ಮನೆ ಸ್ವಚ್ಛವಾಗಿದ್ರೆ ಮನಸ್ಸು ಆನಂದವಾಗಿರುತ್ತೆ ಅಂತಾರೆ. ಹಾಗೆ Bengaluru ಸ್ವಚ್ಛವಾಗಿದ್ರೆ ಕೋಟಿ ಕೋಟಿ ಜನ ಆನಂದವಾಗಿ ಆರೋಗ್ಯವಾಗಿರೋದ್ರಲ್ಲಿ ಎರಡು ಮಾತಿಲ್ಲ. ಹೀಗಾಗಿ ಸರ್ಕಾರ Bengaluru ನ್ನ ಮತ್ತಷ್ಟು ಲಕಲಕ ಅನ್ಸೋದಕ್ಕೆ ಸ್ವಿಟ್ಜರ್ಲ್ಯಾಂಡ ತಂತ್ರಜ್ಞಾನವೊಂದನ್ನ ರಸ್ತೆಗಿಳಿಸೋದಕ್ಕೆ ಸಜ್ಜಾಗಿದೆ. ಏನದು ಆ ತಂತ್ರಜ್ಞಾನ ಅಂತೀರಾ? ಈ ಸ್ಟೋರಿ ನೋಡಿ.
ಸಿಲಿಕಾನ್ ಸಿಟಿಯನ್ನು ಈ ಸುಂದರ ಪ್ರಪಂಚದಲ್ಲಿ ಕೆಲ ಕಡೆ ಬಣ್ಣ ಬಣ್ಣ ಬದುಕು ಕಂಡ್ರೆ ಕೆಲ ಕಡೆ ಕಸದ ರಾಶಿ ದರ್ಶನ ಆಗುತ್ತೆ. ದಿನ ಬೆಳಗಾದ್ರೆ ಸಾವಿರಾರು ಸ್ವಚ್ಛತಾ ಸಿಬ್ಬಂದಿ ರಸ್ತೆಗಳನ್ನ ಸ್ವಚ್ಛ ಮಾಡಿ ಮತ್ತದೇ ಸೌಂದರ್ಯವನ್ನ ಮರುಕಳಿಸಲು ಶ್ರಮಿಸ್ತಾರೆ. ಆದ್ರೆ ಸದ್ಯ 6,000 ಟನ್ಗಳಷ್ಟು ಕಸವನ್ನ ಪ್ರತಿದಿನ ಸ್ವಚ್ಛಗೊಳಿಸೋದು ಪೌರಕಾರ್ಮಿಕರಿಗೆ ಸವಾಲಾಗಿದೆ. ಈ ಹಿನ್ನೆಲೆ ಸರ್ಕಾರ ಅತ್ಯಾಧುನಿಕ ತಂತ್ರಜ್ಞಾನವೊಂದನ್ನ Bengaluru ಇನ ರಸ್ತೆಗಿಳಿಸಲು ಸಜ್ಜಾಗಿದೆ.
ಬಂದಿದೆ ಸಿಟಿ ಕ್ಯಾಟ್, Bengaluru ಇನಲ್ಲಿ ಸಮರ್ಥ ತ್ಯಾಜ್ಯ ನಿರ್ವಹಣೆಗೆ ಸಾಥ್. Bengaluru ಇನ ಸ್ವಚ್ಛತೆಗಾಗಿ ಪ್ರತಿದಿನ 18,500ಕ್ಕೂ ಹೆಚ್ಚು ಪೌರಕಾರ್ಮಿಕರು ಅವಿರತವಾಗಿ ಶ್ರಮಿಸುತ್ತಿದ್ದಾರೆ. ಆದರೆ 6,000 ಟನ್ಗಳಷ್ಟು ಘನತ್ಯಾಜ್ಯಗಳು ಪ್ರತಿದಿನ ಮಹಾನಗರಿಯಲ್ಲಿ ಸೃಷ್ಟಿಯಾಗುತ್ತಿರುವಾಗ ಅದನ್ನು ಸಮರ್ಥವಾಗಿ ನಿಭಾಯಿಸಲು ಇನ್ನಷ್ಟು ಶ್ರಮಗಳು ಅಗತ್ಯ. ಈ ನಿಟ್ಟಿನಲ್ಲಿ ವೇಗವಾಗಿ ಅಭಿವೃದ್ಧಿ ಹೊಂದುತ್ತಿರುವ Bengaluru ನ್ನು ಸ್ವಚ್ಛ Bengaluru ನ್ನಾಗಿ ನಿರ್ಮಿಸಲು ಬಂದಿದೆ City Cat Vehicle.
ನಮ್ಮ Bengaluru ನ್ನ ಸ್ವಚ್ಛವಾಗಿರಿಸಲು ಸರ್ಕಾರದ ಹೊಸ ಹೆಜ್ಜೆ. ಸಿಲಿಕಾನ್ ಸಿಟಿಯನ್ನ ಸ್ವಚ್ಛಗೊಳಿಸಲಿವೆ ಸಿಟಿ ಕ್ಯಾಟ್ ವಾಹನ. ಸಿಟಿ ಕ್ಯಾಟ್ ವಾಹನ ಪ್ರಪಂಚದ ಹಲವು ರಾಷ್ಟ್ರಗಳಲ್ಲಿ ರಸ್ತೆಗಳನ್ನ ಪಳಪಳ ಅನ್ನುವಂತೆ ಸ್ವಚ್ಛಗೊಳಿಸೋ ವಾಹನಗಳಿವು. ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಜನ್ಮ ತಾಳಿದ ಈ ವಾಹನ ಭಾರತದ ತ್ರಿಪುರಾ, ಅಯೋಧ್ಯೆ, ಪ್ರಯಾಗ್ರಾಜ್ನಲ್ಲಿ ಈಗಾಗಲೇ ಕಾರ್ಯಪ್ರವೃತ್ತವಾಗಿವೆ. ಸದ್ಯ ಈ ತಂತ್ರಜ್ಞಾನ Bengaluru ಇನಲ್ಲೂ ಬಲವಾಗಿ ಬೇರೂರಲು ಸಜ್ಜಾಗಿದೆ. ಇನ್ನು ಏನಿದು City Cat Vehicle, ಇದನ್ನ ಕಂಡುಹಿಡಿದವರು ಯಾರು ಅಂತ ನೋಡೋದಾದ್ರೆ,
ಸ್ವಿಟ್ಜರ್ಲ್ಯಾಂಡ್ ಮೂಲದ ಪ್ರಖ್ಯಾತ ಬುಜೇರ್ ಸಂಸ್ಥೆಯು ತಯಾರಿಸಿರುವ ರಸ್ತೆ ಕಸಗುಡಿಸುವ ಯಂತ್ರ ಸಿಟಿ ಕ್ಯಾಟ್ ವಾಹನ. ಅತ್ಯಾಧುನಿಕ ಸೌಲಭ್ಯವಿರುವ ಸಿಟಿ ಕ್ಯಾಟ್ ಅನ್ನು Bengaluru ಇನಲ್ಲಿ ಪ್ರಪ್ರಥಮ ಬಾರಿಗೆ BBMP ವತಿಯಿಂದ ಪರಿಚಯಿಸುತ್ತಿದ್ದೇವೆ.
ಈಗಾಗಲೇ ನಗರದ ಹಲವೆಡೆ ಈ ಸಿಟಿ ಕ್ಯಾಟ್ ಪ್ರಾಯೋಗಿಕ ಪರೀಕ್ಷೆ ಯಶಸ್ವಿಯಾಗಿದೆ. ಈ ಸಿಟಿ ಕ್ಯಾಟ್ ವೆಹಿಕಲ್ನಿಂದ ಹಲವಾರು ಉಪಯೋಗಗಳಿವೆ.
ಸಿಟಿ ಕ್ಯಾಟ್ ವಿಶೇಷತೆಗಳೇನು, ಉಪಯೋಗಗಳೇನು ಗೊತ್ತಾ? 360 ಡಿಗ್ರಿ ತಿರುಗುವ ಸಕ್ಷನ್ ಯಂತ್ರ, ಪರಿಸರ ಸ್ನೇಹಿ ತಂತ್ರಜ್ಞಾನ, PM 2.5, PM 10 ನಿಯಂತ್ರಣ ಸಾಮರ್ಥ್ಯ, ಡಿಜಿಟಲ್ ನಿಯಂತ್ರಣ ಪ್ಯಾನಲ್, ಕಡಿಮೆ ಇಂಧನ ಬಳಕೆ, ಕಾರ್ಮಿಕರ ಮೇಲೆ ಬೀಳುವ ಶ್ರಮದ ಒತ್ತಡವನ್ನು ಕಡಿಮೆ ಮಾಡಿ ಅವರಿಗೆ ಸುರಕ್ಷಿತ ಕೆಲಸದ ವಾತಾವರಣ ನಿರ್ಮಾಣ ಮಾಡಲಿದೆ. ಗಂಟೆಗೆ 25 ಕಿಲೋಮೀಟರ್ ವೇಗದಲ್ಲಿ ಚಲನೆ. ಸಿಟಿ ಕ್ಯಾಟ್ ವಿವಿಧ ಮಾದರಿಯ ಕಸವನ್ನು ಸಮರ್ಥವಾಗಿ ಸಂಗ್ರಹಿಸುತ್ತದೆ.
ನೋಡಿದ್ರಲ್ಲ, ಇಷ್ಟೆಲ್ಲ ತಂತ್ರಜ್ಞಾನ ಹೊಂದಿರೋ ಸಿಟಿ ಕ್ಯಾಟ್ ವೆಹಿಕಲ್ ಸಿಲಿಕಾನ್ ಸಿಟಿಯನ್ನ ಮತ್ತಷ್ಟು ಸ್ವಚ್ಛವಾಗಿಸೋದ್ರಲ್ಲಿ ಎರಡು ಮಾತಿಲ್ಲ. ಕೆಂಪೇಗೌಡರು ಕಟ್ಟಿದ ನಗರದ ಹೊಳಪನ್ನ ಇನ್ನಷ್ಟು ಹೆಚ್ಚಿಸೋಕೆ ಬಂದಿರೋ ತಂತ್ರಜ್ಞಾನವನ್ನ ನಾವೆಲ್ಲ ರಸ್ತೆಯಲ್ಲಿ ನೋಡೋ ಸಮಯ ಬಹಳ ದೂರವಿಲ್ಲ. News first bureau.